ಪವಿತ್ರತೆ ಮತ್ತು ಪೌರಾಣಿಕ ಹಿನ್ನೆಲೆ. ಇತಿಹಾಸ. ಈ ಅಂಬಾದೇವಿ ದೇವಸ್ಥಾನವು ಹದಿನೇಳನೇ ಶತಮಾನದಲ್ಲಿ ಸ್ಥಾಪನೆಯಾಗಿ ಶಂಕರ ಸಂಪ್ರದಾಯದ ಅಧ್ಯಯನ ಮತ್ತು ಧ್ಯಾನದ ಕೇಂದ್ರವಾಗಿತ್ತು. ಭವಾನಿ ಸ್ಥಳ ಅಂಬಾ ಮಠ ಎಂಬುದು ಆಧ್ಯಾತ್ಮಿಕ ಮಾರ್ಗದರ್ಶನ ಹಾಗೂ ಭಕ್ತಿಯ ಕೇಂದ್ರ. ಭಕ್ತರು ಧ್ಯಾನ, ಪ್ರಾರ್ಥನೆ ಮತ್ತು ಪ ಸಿಂಧನೂರು ಸೋಮಲಾಪುರ, ರಾಯಚೂರು ಜಿಲ್ಲೆ ದಲ್ಲಿರುವ ಸಿದ್ಧ ಪರ್ವತ ಶ್ರೀ ಅಂಬಾದೇವಿ ಅಥವಾ ಅಂಬಾ ಮಠ ಒಂದು ಅತ್ಯಂತ ಪವಿತ್ರ ಹಾಗೂ ಶಾಸ್ತ್ರೀಯ ಮಹತ್ವ ಪಡೆದ ತೀರ್ಥಕ್ಷೇತ್ರವಾಗಿದೆ. ಪವಿತ್ರತೆ ಮತ್ತು ಪೌರಾಣಿಕ ಹಿನ್ನೆಲೆ. ಇತಿಹಾಸ. ಈ ಅಂಬಾದೇವಿ ದೇವಸ್ಥಾನವು ಹದಿನೇಳನೇ ಶತಮಾನದಲ್ಲಿ ಸ್ಥಾಪನೆಯಾಗಿ ಶಂಕರ ಸಂಪ್ರದಾಯದ ಅಧ್ಯಯನ ಮತ್ತು ಧ್ಯಾನದ ಕೇಂದ್ರವಾಗಿತ್ತು. ಭವಾನಿ ಸ್ಥಳ ಅಂಬಾ ಮಠ ಎಂಬುದು ಆಧ್ಯಾತ್ಮಿಕ ಮಾರ್ಗದರ್ಶನ ಹಾಗೂ ಭಕ್ತಿಯ ಕೇಂದ್ರ. ಭಕ್ತರು ಧ್ಯಾನ, ಪ್ರಾರ್ಥನೆ ಮತ್ತು ಪಾಠಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಸಿದ್ಧ ಪರ್ವತ ಪ್ರಕೃತಿ ಹಾಗೂ ಧ್ಯಾನದ ಮೈದಾನ. ಉದುರುವ ಮರ, ಹೆಗಲು ಹಳ್ಳ. ಈ ತೀರ್ಥಕ್ಷೇತ್ರವು ಸೋಮಲಾಪುರದ ಸಿದ್ಧ ಪರ್ವತ ಎಂಬ ಚಿಕ್ಕ ಬೆಟ್ಟದ ಭಾಗದಲ್ಲಿ ಇದೆ. ಅದರಿಂದ ಸಿದ್ಧ ಎಂಬ ಹೆಸರಾಗಿದೆ. ಬೆಟ್ಟದ ಗುಹೆಯಲ್ಲಿ ಋಷಿಗಳು ತಪಸ್ಸು ನಡೆಸುತ್ತಿದ್ದಂತೆ ಈ ಸ್ಥಳ ಧಾರ್ಮಿಕ ಮಹತ್ವ ಪಡೆದಿದೆ. ಗುಹೆ ಆಚರಣೆ. ವಿನಾಯಕ, ಚಿದಾನಂದ ಯತಿಗಳ ತಪಸ್ಸಿನಿಂದ ದೇವಿಯ ಮೋಹನ ರೂಪ ಕಾಣಿಸಿಕೊಂಡು ದೇವಾಲಯದ ಸ್ಥಾಪನೆಗೆ ದಾರಿ ಮಾಡಿಕೊವಾಯಿತು. ಜಾತ್ರೆ ಮತ್ತು ಆರಾಧನೆ. ವಾರ್ಷಿಕೋತ್ಸವ, ದಶಹರಾ ಹಬ್ಬದ ವೇಳೆ, ಶರನ್ನವರಾತ್ರಿ ಹಾಗೂ ಬಾಣದ ಪೂರ್ಣಿಮೆಯ ಸಂದರ್ಭದಲ್ಲಿ ದೇವಿ ಜಾತ್ರೆ ಆಚರಣೆ ನಡೆಯುತ್ತದೆ. ವಿಶೇಷ ಪೂಜೆಗಳು, ನವರಾತ್ರಿಯ ವಿವಿಧ ಸ್ಮರಣೆಗಳು ನಡೆಯುತ್ತವೆ. ಭಕ್ತ ಸಂಖ್ಯೆ ಲಕ್ಷಾಂತರಕ್ಕೂ ಹೆಚ್ಚುವಾಗಿರುತ್ತದೆ. ಆಧ್ಯಾತ್ಮಿಕ ಪ್ರಯೋಜನಗಳು. ಭಕ್ತರು ದೇವಿಯ ದರ್ಶನದಿಂದ ಶಾಂತಿ, ವರ, ದೃಢ ನಂಬಿಕೆ, ದೈಹಿಕ ಮಾನಸಿಕ ಶ್ರೇಯಸ್ಸು ಪಡೆಯುತ್ತಾರೆ. ಧ್ಯಾನ, ಪೂಜೆ, ಮಾನವ್ಯ ಶೋಧನೆ ಮಾಡಿ ಆತ್ಮದ ಮಾಂಧ್ಯಾಮಗಾರ್ಥದ ಪಥದಲ್ಲಿ ಸಾಗುವ ಸ್ಥಳ. ಸ್ಥಳ ಸಿಂಧನೂರು ತಾಲ್ಲೂಕು, ಸೋಮಲಾಪುರ ಹತ್ತಿರ ಸಿದ್ಧ ಪರ್ವತ ಬೆಟ್ಟದಲ್ಲಿ. ಶತಮಾನ ಹದಿನೇಳನೇ ಶತಮಾನ. ಪುರಾತನ ಯತಿಪರಂಪರೆಯ ತಳಹದಿಯಲ್ಲಿ ವಾರ್ಷಿಕ ಜಾತ್ರೆ, ನವರಾತ್ರಿ, ದಸರಾ, ರಥೋತ್ಸವ, ಪೂರ್ಣಿಮೆ. ಆಧ್ಯಾತ್ಮಿಕ ಉದ್ದೇಶ ಭಕ್ತಿ, ಧ್ಯಾನ, ಶಿಷ್ಯೋತ್ಪಾದನೆ, ಸಮಾಧಾನ. ಇದು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರ, ಭಕ್ತಿಗಾಗಿ ಲಕ್ಷಾಂತರರ ಸಂಕಲನಕ್ಕೆ ಕಾರಣವಾಗುತ್ತದೆ. ಇಲ್ಲಿ ಹುಟ್ಟಿದ ಭಕ್ತಿ ಗೀತೆಗಳು ಭಕ್ತಿ ಸಂಸ್ಕೃತಿಯ ಬಹುಮಾನವಾಗಿವೆ. ಕೇವಲ ದೇವಾಲಯವಲ್ಲ, ಇದು ಯತಿಗಳ ತಪೋಭೂಮಿ, ಪರಿಶುದ್ಧಿಗಾಗುವ ಪವಿತ್ರ ಗುಹೆ ಹಾಗೂ ಸಮಾಜ ಸಾಂಸ್ಕೃತಿಕ ಹಬ್ಬಗಳ ವೇದಿಕೆಯೂ ಆಗಿದೆ. ಜಾತ್ರೆ ವೇಳೆಗೆ ಜುಲೈ ಜನವರಿ ಭೇಟಿ ಮಾಡಿರಿ. ಭಕ್ತಸಾಗರ, ವೈಭವದ ರಥೋತ್ಸವ ನಿಮಗಿದ್ದಂತಿರುತ್ತದೆ. ಗುರುವಾರ, ಶನಿವಾರ, ತಿಥಿ ದಿನ, ಪೂರ್ಣಿಮೆ, ಅಮಾವಾಸ್ಯೆ ವಿಶೇಷ ಪೂಜೆಗಳು ನಡೆಯುತ್ತವೆ. ಧಾರ್ಮಿಕ ಭಕ್ತಿಭಾವ ನಮನ, ಸ್ಥಳದ ಶಾಂತಿಯ ಅನುಭವ ನುಡಿಮುತ್ತಿನಲ್ಲಿ ವಿಶ್ರಾಂತಿ ಪಡೆಯಿರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.